ಸಖರಾಯಪಟ್ಟಣ ಹೋಬಳಿ ಬ್ಯಾಲದಾಳು ಗ್ರಾಮದ ಸರ್ವೆ ನಂಬರ್ 112ರಲ್ಲಿ 2 ಎಕರೆ 7 ಗುಂಟೆ ಸರ್ಕಾರಿ ಭೂಮಿಯನ್ನು 20 ವರ್ಷಗಳಿಂದ ನಾವು ಸಾಗುವಳಿ ಮಾಡಿಕೊಂಡು ಬರುತ್ತಿದ್ದು, ಹಕ್ಕು ಪತ್ರ ಪಡೆಯಲು ತಾಲೂಕು ಕಚೇರಿಗೆ ಫಾರಂ ನಂಬರ್ 57ರಲ್ಲಿ ಅರ್ಜಿ ಸಲ್ಲಿಸಿದ್ದು, ಈಗ ಜಿಗಣಿಹಳ್ಳಿ ಗ್ರಾಮದ ಕೆಲವರು ನನ್ನ ಮೇಲೆ ದಬ್ಬಾಳಿಕೆ ನಡೆಸಿ ನನ್ನ ಜಮೀನನ್ನು ಒತ್ತುವರಿ ಮಾಡಿಕೊಂಡಿರುತ್ತಾರೆ. ಕೂಡಲೇ ನಮಗೆ ನ್ಯಾಯ ಒದಗಿಸಿಕೊಡಿ ಎಂದು ಬ್ಯಾಲ್ದಾಳು ಗ್ರಾಮದ ಮಂಜಮ್ಮ ಸುದ್ದಿಗೋಷ್ಠಿಯಲ್ಲಿ ತಮ್ಮ ಅಳಲು ತೋಡಿಕೊಂಡರು.
ಸರ್, ನಮ್ಮೂರು ಬ್ಯಾಲ್ದಾಳ್ ಗ್ರಾಮ. ನಾವು ಬ್ಯಾಲ್ದಾಳ್ ಗ್ರಾಮದಲ್ಲಿ ವಾಸ ಮಾಡ್ತಾಯಿದ್ದೀವಿ ಸರ್. ನನ್ನನ್ನು ಕೊಟ್ಟಿರೋದು ನಿಡ್ಗಟ್ಟಕ್ಕೆ. ನಮ್ಮ ತಾಯಿಯರು ಕರ್ಕೊಂಬಂದು ನನ್ನನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ನಾನು 112ರಲ್ಲಿ ಸರ್ವೆ ನಂಬರಲ್ಲಿ ವಾಸ ಮಾಡ್ತಾಯಿದ್ದೆ. ಇವಾಗಲೂ ನಾನು ಅಲ್ಲೇ ವಾಸ ಮಾಡ್ತಿರೋದು.
ಮನೆ
ಜಿಗ್ನಳ್ಳಿ ಗ್ರಾಮದವ್ರು ಬಂದುಬಿಟ್ಟು ಅತಿಕ್ರಮಣವಾಗಿ ಮನೆ ನಿರ್ಮಾಣ ಮಾಡ್ಕೊಂಡು ತಂತಿ ಕಂಬ ಹಾಕೊಂಡು ಈ ಜಮೀನು ನಿಮಗೆ ಬರಲ್ಲ ಅಂತ ಹೇಳ್ತಾರೆ. ಆ ಮೇಡಮರು ಮಗಳು ಮತ್ತು ಅವ್ರ ಒಳಮಯ್ಯ ಎಲ್ಲರೂ ಗೌರ್ಮೆಂಟ್ ಅಧಿಕಾರಿಗಳೇ, ಗೌರ್ಮೆಂಟ್ ಜಾಬ್ ಮಾಡ್ತಾರೆ, ಗೌರ್ಮೆಂಟ್ ಎಂಪ್ಲಾಯ್ಗಳು. ಅವ್ರು ಬಂದ್ಬಿಟ್ಟು ನಮಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ. ಅಲ್ಲಿ ವಾಸ ಮಾಡೋಕ್ಕೂ ಮನೆಗೆ ಪೆಟ್ರೋಲ್ ಒಯ್ದು ಬೆಂಕಿ ಇಟ್ಟಿದ್ರು, ಹೊರಗಡೆ ಅಡ್ಡಾಡೋದು ಕಷ್ಟ. ಇಲ್ಲಿಂದ ಬಂದು ನಮಗೆಲ್ಲ ತೊಂದರೆ ಕೊಡ್ತಿದ್ದಾರೆ. ಮನೆ ಹತ್ರ ಬರೋದು, ಕೂಗಾಡೋದು, ಬೈಕಲ್ಲಿ ಬರೋದು, ಕೂಗಾಡೋದು, ಆಮೇಲೆ ಮನೆ ಮೇಲೆಲ್ಲ ಕಲ್ಲು ಎಸೆಯೋದು. ಮತ್ತು ಅವ್ರ ಗಂಡ ಬಂದುಬಿಟ್ಟು ಕುಡಿದ್ಬಿಟ್ಟು ಲೌಡಿ ಆದ್ರಗಿತಿ ಅಂತ ಕೆಟ್ಟ ಕೆಟ್ಟ ಮಾತೇ ಎಲ್ಲ ಬೈಯೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ. ಇವರಿಂದ ನಂಗೆ ರಕ್ಷಣೆ ಕೊಟ್ಟು ನನ್ನ ಮಗಿಗೆ ನನಗೆ ಜಮೀನು ಬಿಡಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂತಾರೆ.
ಜಮೀನು ಏನು ಹೆಸ್ರಾಗಿದೆಯಾ ನಿಮ್ಮ ಹೆಸ್ರಾಗಿ? ಏನು
ಇಲ್ಲ ಸರ್, ಗೌರ್ಮೆಂಟ್ ಜಾಗ ನನಗೆ ಹೊಸಾಗು ಮಾಡಿಕೊಡ್ಬೇಕು ಸರ್.
ಹೆಸ್ರಾಗಿಲ್ಲ, ಒತ್ಸಾಗು ಗೌರ್ಮೆಂಟ್
ಸಾಗುವಳಿ ಮಾಡ್ಕೊಂಡಿದ್ದೀರಿ,
ಸಾಗುವಳಿ ಮಾಡ್ಕೊಂಡಿದ್ದೀವಿ ಸರ್.
ಸಾಗುವಳಿ ಮಾಡ್ಕೊಂಡಿದ್ವಿ.
ಅದನ್ನು ಅವರು ಆಕ್ರಮಿಸ್ಕೊಂಡವ್ರೆ.
ಆಕ್ರಮಿಸ್ಕೊಂಡಿದ್ದಾರೆ ಸರ್ ಅವರು, ಗೌರ್ಮೆಂಟ್ ಎಂಪ್ಲಾಯ್.
ಅವ್ರ ಹೆಸ್ರಿಗೆ ಏನಾದ್ರು ಮಾಡಿಸ್ಕೊಂಡಿಯಾರ?
ಇಲ್ಲ ಸ್ವಾಮಿ,
ಇಲ್ಲ, ಇನ್ನೂ ಮಾಡಿಸ್ಕೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ ಸರ್. ಡಾಕ್ಯುಮೆಂಟ್ಸು ನನಗೂ ಸರಿಯಾಗಿ ಗೊತ್ತಿಲ್ಲ, ಒಟ್ಟಿಗೆ ಆಗಿಲ್ಲ ಸರ್. ಅದು ಗೌರ್ಮೆಂಟ್ ಬೀಳಂತಾನೆ ತೋರಿಸ್ತಿದೆ ಪಾಣಿಲಿ. ಅವ್ರು ಏನೇನು ಮಾಡ್ಕೊಂಡು, ನಾವೊಂದು 20 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ನೀವು ಎಷ್ಟು ವರ್ಷದಿಂದ ಸಾಗುವಳಿ ಮಾಡ್ತೀರಾ?
ಅದಿದೆಯಾ ಏನಾದರೂ ನಿಮ್ಮ ಹತ್ರ?
ಇದೆ ಸರ್, ನಾವು ಅದು ಅರ್ಜಿ
ಏನಿದೆ?
ಒತ್ತರಲ್ಲಿ
ಹಾಕಿರೋದು ಒಂದು ಪತ್ರ ಇದೆ ಸರ್. ಅರ್ಜಿ ಹಾಕಿರೋದು ಒಂದು ಕಾರ್ಡ್ ಇದೆ ನನ್ನ ಹತ್ರ.
ಯಾವಾಗ ಹಾಕಿದ್ರಿ ಅರ್ಜಿ?
ನಾವು ಹೋದ 3 ವರ್ಷ ಆಯಿತು ಸರ್ ಹಾಕಿ.
3 ವರ್ಷ.
2022ರಲ್ಲಿ ಹಾಕಿದ್ದೀವಿ ಸರ್.
ಕಡೂರು ತಾಲೂಕು ಆಫೀಸಲ್ಲಿ
ಕಡೂರು ತಾಲೂಕು ಆಫೀಸಲ್ಲಿ ಹಾಕಿದ್ವಿ ಸರ್.
ಯಾರಿಗಾರು ಕಂಪ್ಲೇಂಟ್ ಮಾಡಿದ್ರಾ?
ಕಂಪ್ಲೇಂಟ್ ಮಾಡಿದ್ದೀವಿ, ಶಾಸಕರಿಗೂ ಮಾಡಿದ್ದೀವಿ, ಪೊಲೀಸ್ನವ್ರಿಗೆ ಮಾಡಿದ್ದೀವಿ.
ಶಾಸಕರಿಗಾಗಲಿ ಯಾರಿಗೆ ಮಾಡಿದ್ರಿ?
ಪೊಲೀಸ್ನವರು ಸಿವಿಲ್ ಕೇಸು ನಮಗೆ ಬರಲ್ಲ ಅಂತ ಬರ್ಕೊಟ್ಟಿದ್ದಾರೆ ಸರ್. ಅದ್ರದ್ದು ಅರ್ಜಿ ಇದೆ. ಶಾಸಕ್ರಿಗೆ ಹೋದು ಆಯಿತು ನಾವು ಹೇಳ್ತೀವಿ ನೋಡ್ತೀವಿ, ನಾವು ಬಂದಾಗ ನಾವು ಅದನ್ನು ಮಾಡ್ತೀವಿ ಅಂತ ಹೇಳಂದ್ರು. ಶಾಸಕರು ಯಾವುದೇ ರೀತಿ ತಗೊಂಡ್ಲಿಲ್ಲ, ಚಿಕ್ಕಮಗಳೂರು ಶಾಸಕರು.
ಯಾರು? ಚಿಕ್ಕಮಗಳೂರು ಶಾಸಕರ? ಹಾಂ.
ಆಮೇಲೆ ಬೆಂಕಿ ಇಟ್ಟಿದ್ದಕ್ಕೂ ಹೋದ್ವು, ಅವತ್ತು ಮಧ್ಯಾಹ್ನ ಹೋದ್ವು ಸರ್. ಯಾರು ನಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಸರಿ ಆಯಿತು ನೋಡಿರಿ, ಪೊಲೀಸ್ನವ್ರಿಗೆ ಫೋನ್ ಮಾಡಿದರು, ನೋಡಿರಿ ಇದನ್ನ ಬೆಂಕಿ ಹಾಕಿದ್ದಾರೆ ಅಂತ ಹೇಳಕ್ಕೆ ಬಂದಿದ್ದಾರೆ ಬಡವರು, ನೋಡಿ ಅಂತ ಹೇಳಿದರು. ಸರಿ ಆಯಿತು ಪೊಲೀಸ್ನವ್ರಿಗೆ ಹೇಳಿದೀವಿ ಹೋಗ್ರಮ್ಮ ಅಂತೇಳಿ ಕಳಿಸ್ಬಿಟ್ರು ಸರ್. ಅವರು ಏನು ಅವತ್ತಿಂದಲೂ FIR ಹರ್ದೀವಿ ಅಂತಾರೆ, ಸಾಕ್ಷಿ ಕರ್ಕೊಂಬರ್ರಿ ಅಂತಾರೆ. ನಾವು ಯಾರನ್ನ ಕರ್ಕೊಬರೋದು ಸರ್ ಸಾಕ್ಷಿನ?
ರಾತ್ರಿ 1 ಗಂಟೆಗೆ ಯಾರು ಬರ್ತಾರೆ?
ರಾತ್ರಿ 1 ಗಂಟೆಗೆ ಬೆಂಕಿ ಹಾಕಿ 12, 11:30, 12 ಗಂಟೆಗೆ ಬೆಂಕಿ ಹಾಕಿದ್ದಾರೆ.
ನೀರಿನ ಇದೇ ಬಂದು ಬೆಂಕಿ ಕೆಡ್ಸಿ.
ಫೈರ್ ಇಂಜಿನ್ ಬಂದೈತೆ. ಫೈರ್ ಇಂಜಿನ್ ಬಂದು ಅಲ್ಲಿ ಫೈರ್ ಇಂಜಿನ್ ಬಂದು ಹೇಳಿದ್ರು. ಅವ್ರ ಹತ್ರ ಹೋಗಿ ಫೈರ್ನವರು ಕೇಳೋ ಹೊತ್ತಿಗೆ ಕೋರ್ಟಿಗೆಲ್ಲ ಹೋಗ್ಬೇಕು, ಸ್ವಲ್ಪ ನಿಲೆ ಮಾಡಿರಿ, ಕೊಡಬೇಡ್ರಿ ಕಾರ್ಡು ಅಂತ ಫೈರ್ನ ಆಫೀಸ್ನವರು ಕೂಡ ಸತ ಹೇಳಿದ್ರು ಸರ್. ಫೋನಲ್ಲಿ ಬೇರೆಯವರಿಗೆ ಮಾತಾಡಿದ್ರು ಅವ್ರ ಹತ್ರ, ಕೋರ್ಟಿಗೆ ಹೋಗ್ಬೇಕು, ನಾವು ಸಾಕ್ಷಿ ಹೇಳೋಕ್ಕೆ ಅದನ್ನೇನೋ ನಿಲೆ ಮಾಡಿರಿ, ಇವಾಗಲೇ ಕೊಡಬೇಡ್ರಿ ಅಂತ ಪತ್ರ ನನಗೆ ಇವತ್ತಿನವರೆಗೂ ತಲುಪಿಲ್ಲ ಸರ್. ಅವರು ಹಂಗೆ ಮಾಡಿದರು.
ಈಗ ಜನಸಂಪರ್ಕ ಸಭೆಯಲ್ಲಿ ಇದೇ ವಿಷಯನ ಕಂಪ್ಲೇಂಟ್ ಮಾಡಿದ್ದೀರಲ್ಲ, ಏನು
ಮಾಡಿದ್ವಿ ಸರ್. ಜನಸಂಪರ್ಕ ಕಾರ್ಯಕ್ರಮದಲ್ಲಿ ಹೇಳಿದ್ವು. ಅವ್ರು ಬಂದು ನಮಗೆ ಯಾವುದೇ ಇದು ಮಾಡಲಿಲ್ಲ ಸರ್. ಹೋಗ್ರಿ, ಬೆಳಗ್ಗೆ ಎದ್ದು ಹೋಗಿ ನೋಡಿ ಅಂತ ತಹಸೀಲ್ದಾರ್ ಮೇಡಮ್ಗೆ, RIಗೆ ಅವ್ರಿಗೆಲ್ಲರಿಗೂ ಹೇಳಿದರು.
ಯಾರು ಹೇಳಿದ್ರು?
ಅವ್ರ ಹೆಸರು ಗೊತ್ತ ಮೇಲೆ ಅವರು, ನನಗೆ ಹೆಸರು ಗೊತ್ತಿಲ್ಲ ಸರ್.
ಮೇಲ್ ಕುತ್ಕೊಂತಾನ ಬೆಂಗಳೂರು.
ಮಿನಿಸ್ಟ್ರು.
ಹಾಂ,
ಮಿನಿಸ್ಟ್ರುಗಳು ಬಂದಿದ್ರು, ಅವ್ರು ಹೇಳಿದ್ರು ಸರ್. ಅವ್ರು ಬಂದು ಹೇಳಿದ್ರು, ಅವ್ರು ಯಾವುದೇ ರೀತಿ ಆ್ಯಕ್ಷನ್ ತಗೊಳ್ಳಿಲ್ಲ.
ಏನಂತ ಹೇಳಿದ್ರು ಅವರು?
ಅಲ್ಲಿ ಹೋಗಿ ಅವ್ರು ಬಡವರು, ಅವ್ರಿಗೇನೂ ಇಲ್ಲ, ಆ ಜಾಗ ಹೋಗಿ ನೋಡಿ ಅದೇನಂತ ಮಾಡಿ ತೀರ್ಮಾನ ಮಾಡಿ ಬಿಡಿಸ್ಕೊಡ್ರಿ ಅಂತಲೇ ಹೇಳಿದ್ರು ಸರ್
ಫ್ಲ್ಯಾಟ್ಗೆ ಹೋಗಿ
ಏನಂದ್ರು ತಹಶೀಲ್ದಾರ್?
ತಹಸೀಲ್ದಾರ್. ಅದಕ್ಕೆ ಅದು ಮಾರನೇ ದಿನ ಹೋಗಿ ಕೇಳೋದು, 2-3 ದಿನ ಅವತ್ತಾದ್ಮೇಲೆ 2-3 ದಿನ ಬಿಟ್ಟು ಹೋದೆ ಸರ್. ಬರ್ತಾರೆ ಬರ್ತಾರೆ ಅಂತ ಕಾಯ್ದು ಬರಲಿಲ್ಲ. ಅವಾಗ 2-3 ದಿನ ಬಿಟ್ಟು ಅವ್ರ ಹತ್ರ ಹೋದ್ವಿ. ಅವ್ರು ಹೋದ್ಮೇಲೆ ಅವ್ರು ಹಂಗಂದ್ರು, ಮತ್ತೆ ನಮಗೆ ಬರಲ್ಲ ಇದು ಗೌರ್ಮೆಂಟ್ ಜಾಗ, ಬಿಡ್ಸ್ಕೊಡಕ್ಕೆ ಬರಲ್ಲ ಅಂತ ಕೇಳಿದ್ರು. ಮೇಡಮ್ ಮತ್ತು ನೀವೇ ಹಂಗಂದ್ರೆ, ಅವ್ರು ಅವತ್ತು ಸಭೆಯಲ್ಲಿ ಹಂಗಂತ ಹೇಳಿದ್ರಿ, ಬಿಡಿಸ್ಕೊಡ್ರಿ ಅಂತ ಸರ್ ಹೇಳಿದ್ರು, ನೀವು ನೋಡಿದ್ರೆ ಬರಲ್ಲ ಅಂತ ಹೇಳ್ತಿದ್ದೀರ. ಎಷ್ಟು ಸತಿ ಹೇಳೋದಮ್ಮ, ನಿಂಗೆ ಅರ್ಥ ಆಗಲ್ವ ಹೇಳೋದು? ಹೋಗು, ಅದು ಎಲ್ಲಿಗೆ ಹೋಗ್ತೀಯ ಹೋಗು, ಅದೇನು ಮಾಡ್ಕೊಂತೀಯ ಮಾಡ್ಕೊ ಹೋಗು, ಬರಲ್ಲ ಅದು ಬಿಡಿಸ್ಕೊಡೋಕ್ಕೆ. ಅದೇನು ಗೌರ್ಮೆಂಟ್ ಜಾಗ ಕಣಮ್ಮ, ಅದೇ ನಿಮ್ಮ ಅಪ್ಪನ ಮನೆದಾ ನಿಂದು ಅದು, ತಗೊಂಬ, ನಿಂದು ಏನಾರು ಇದ್ರೆ ತಗೊಂಬ, ಬಿಡಿಸ್ಕೊಡ್ತೀನಿ ಅಂತೇಳಿ ಅಂದರು.
ಯಾರೋ ಕಡೂರು ತಹಶೀಲ್ದಾರ್.
ಕಡೂರು ತಹಸೀಲ್ದಾರು RI ಸತ ಹಂಗೆ ಅಂದರು, ಗೌರ್ಮೆಂಟ್ ಜಾಗ ಅದು, ಬಿಡ್ಸ್ಕೊಡಕ್ಕೆ ಬರೋಕೆ ಹಂಗೆಲ್ಲ ಬಿಡ್ಸ್ಕೊಡಕ್ಕೆ ಬರಲ್ಲ, ನೀವು ಹೋಗಿ ಗೌರ್ಮೆಂಟ್ ಜಾಗಕ್ಕೆ ನೀವು ಮನೆ ಹಾಕೊಂಡಿದ್ದೀರಾ, ಗೌರ್ಮೆಂಟ್ ಜಾಗಕ್ಕೆ ನೀವು ಮನೆ ಹಾಕೊಂಡಿದ್ದೀರಾ, ನಿಮಗೂ ಬಿಡ್ಸ್ಕೊಡಕ್ಕೆ ಬರುತ್ತಾ ಅಂತೇಳಂತ ಅವರು ಹೇಳಿದರು ಸರ್.
ಅವ್ರಿಗೆ ಬತ್ತೈತ, ನಮಗೆ ಬರ
ಅವ್ರ ಮೇಡಮ್ ಅವರು ಗೌರ್ಮೆಂಟ್ ಎಂಪ್ಲಾಯ್, ಕಡೂರಲ್ಲಿ ಇಲ್ಲ ಮಲ್ಲೇಶ್ವರಮಲ್ಲಿ ಅಂಬಿಕಾ ಅಂತ, ಕಡೂರು ಮಲ್ಲೇಶ್ವರಮಲ್ಲಿ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತಾರೆ, ಸೆಕ್ರೆಟ್ರಿಯಾಗಿ ಕೆಲಸ ವರ್ಕ್ ಮಾಡ್ತಿದ್ದಾರೆ.
ಏನು ಅವ್ರ ಹೆಸ್ರೇನು ಹೇಳಿ?
ಅವ್ರ ಮಗಳು ಇದು ಸರ್ವೆ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಳಮಯ್ಯನು ಸೊಸೈಟಿ ನಡೆಸ್ತಿದ್ದಾರೆ ಸರ್ ಜಿಗ್ನಳ್ಳಿಲಿ. ಅವ್ರ ಸೊಸೈಟಿಲಿ ಅವ್ರದ್ದು ಸೊಸೈಟಿ ಇದೆ, ಅವ್ರನ್ನ ಸೊಸೈಟಿ ನಡೆಸ್ತಾರೆ ಸರ್. ಮತ್ತು ಇದಕ್ಕೆಲ್ಲ ಮುಖ್ಯ ಕಾರಣ ಲೋಕೇಶ್ ಅಂತ ಜಿಗ್ನಳ್ಳಿ ಅವರು, ಅವರು ಇದು ಅಧ್ಯಕ್ಷರು ಲೋಕೇಶ್ ಅಂತ, ಅವರೇ ಇದಕ್ಕೆಲ್ಲ ಮುಖ್ಯ ಕಾರಣ ಸರ್.
ಗಂಡ ವಾಯ್ ಅಧ್ಯಸ್
ಅವ್ರನ್ನೆಲ್ಲ ಅವ್ರ ಮುಂದೆ ಇಟ್ಕೊಂಡು ಇವರೆಲ್ಲ ಈ ಥರ ಎಲ್ಲ ಮಾಡ್ತಿದ್ದಾರೆ ಸರ್. ನಂಗೆ ತೊಂದರೆ ಕೊಡ್ತಿದ್ದಾರೆ. ನನಗೆ ಓಡಾಡೋದು, ರೋಡಲ್ಲಿ ಓಡಾಡೋದು ತುಂಬಾ ಕಷ್ಟ ಆಗಿದೆ, ಭಯ ಆಗಿದೆ ಸರ್.
ಅಡ್ಡಾಡ್ದಂಗೆ ಮಾಡ್ತೀನಿ ಅಂತ
ಆ ಥರ ಎಲ್ಲ ಮಾಡ್ತಿದ್ದಾರೆ.
ನಿಮಗೆ ಜಮೀನು ನಿಮ್
ನಿನ್ನ ಅಡ್ಡಾಡಕ್ ಬಿಡಲ್ಲ ಕಣೆ ನೀ.
ನಮಗೆ ಕೊಡಬೇಕು ಸರ್.
ಸಾಗುವಳಿ ಮಾಡಿರೋ ಜಮೀನು ನಿಮಗೆ ಕೊಡಬೇಕು.
ಕಡ
ನನ್ನ ಮಗುಗೆ ಏನಿಲ್ಲ ಸರ್, ನೋಡಿ ನನ್ನ ಮಗ ಓದ್ಸಾಗು ಮಾಡಿರೋದು, ಅಪ್ಪರ್ ಬಿಟ್ಕೊಟ್ಟಿರೋದು ಸರ್, ಯಾರ್ದು ಅಲ್ಲ ಅದು.
ಒತ್ಸಾಗು ಮಾಡ್ಕೊಂಡು
ಹಿಂದಿನ ಕಾಲದಲ್ಲಿ ಅಜ್ಜರ್ ಮಾಡಿದ್ದಾರೆ, ಅಜ್ಜರಿಂದ ಅಪ್ಪರ್ ಮಾಡ್ಕೊಂಡಿದ್ರು.
ಪತ್ರ
ಅವ್ರು ಮಾಡ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಾಗಿರ್ಲಿಲ್ಲ ಅವಾಗ, ಅದೆಲ್ಲ ಖಾತೆ ಮಾಡ್ಕೋಬೇಕು ಅಂತ ಅವಾಗೆಲ್ಲ ಏನೂ ಇರಲಿಲ್ಲ.
ನಾ ಈಗ ಅದೆಲ್ಲ ಇರ್ಲಿಲ್ಲ ಕಣಪ್ಪ.
ಹೊಡ್ಕೊಂತೀವಿ, ಚಿಕ್ಕಪ್ಪನೂ ಹೊಡಿತಾಯಿದ್ರು, ಇವರು ಹೊಡಿತಾಯಿದ್ರು. ಚಿಕ್ಕಪ್ಪ ತೀರೋದ್ರು, ಅವ್ರು ಇವಾಗಿಲ್ಲ ಚಿಕ್ಕಪ್ಪರು. ಈಗ ಎಲ್ಲ ಅಪ್ಪನೇ ಹೊಡ್ಕೊಂಡಿದ್ದು. ಅಪ್ಪ ಅದಕ್ಕೆ ನೀನು ಚಿಕ್ಕಪ್ಪನ ಹತ್ರ ತಗೊಂಡಿರೋದನ್ನ ನೀನು ಹೊಡ್ಕೊಳ್ಳವ, ಇದು ನಂದು ಅಮ್ಮಿ ನಾ ಮಾಡ್ಕೊಂಡಿರೋದು ನೀನು ತಮ್ಮ ಮಾಡ್ಕೊಂತಾನೆ ಅಂತ ನಮಗೆ ನನ್ನ ಮಕ್ಳಿಗೆ ನನಗೂ ಒಂದು ಆಧಾರ ಮಾಡಿಕೊಟ್ಟಿದ್ದಾರೆ ಸರ್.
ದಿನ ದಿನ ಮಾಡಿದ್ದು ಹೇಳುವರ.
ಸುದ್ದಿಗೋಷ್ಠಿಯಲ್ಲಿ ಚೊಳಚಮ್ಮ ಉಪಸ್ಥಿತರಿದ್ದರು.